ಈ ಲಕ್ಷ್ಮಿ ಎಷ್ಟು ಜನ ಗಂಟು ಬೀಳ್ಬೇಕು? ಒಬ್ರ ಇಬ್ರ ಮೂರು ನಾಲ್ಕು ಜನ ಗಂಟು ಬೀಳ್ತಾರೆ. ನಮ್ಮ ಗೌಡಪ್ಪ ಕೂಡ ಭಾರಿ ಮಾತಾಡ್ತಿದ್ದ. ಗೌಡಪ್ಪನ ಕೈಗೆ ಕೈಗೆ ಕೈ ಕೊಟ್ಟು ಎತ್ತಕ್ಕೆಂದು ಹೋಗ್ಬಿಡಂತ. ಅಪ್ಪು ಇವನು ಮೂಗು ಮೂಗು ಹಿಂಗೆ ಮಾಡ್ತಾನೆ, ಮೂಗ ಕೊಯ್ಯ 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 ಅಂತ. ಅವ್ನು ನೋಡಿದ್ರೆ ಹಿಂಗೆ ಹಿಂಗೆ ಮಾಡ್ತಾನೆ ನೋಡೋಕೆ. ಹತ್ರ ಬರ್ತಾನಲ್ಲಿ, ಮೂಗುಗೂ ಇಲ್ಲ ಕೆಪ್ಪಗೂ ಇಲ್ಲ. ತಗಂದು ನಾನು ರೈಟ್ ಮಂಗ್ಳೂರು ಬಸ್ಸಿಗೆ ತಗಂದು ಲಕ್ಷ್ಮಿನ ರೈಟ್ ಅಂದ್ಬಿಡ್ತಾನೆ. ಐದು ಗಂಟೆಗೆ ಬಸ್ ಐತಿ, ಕರ್ಕೊಂಡು ಹೋಗ್ಬಿಡ್ತಾನೆ ಈಗ.
ಪ್ರೀತೆ ಪ್ರೀತೆ ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಮನಸ್ಸು ಬಿಚ್ಚಿ ನನ್ನ ಪ್ರೀತಿ. ನಾನೊಬ್ಬ ಕುಳ್ಳ, ನೀನೊಬ್ಬ ಪಾಟಿ, ಅವನೊಬ್ಬ ಕ್ಯಾಪ, ಇವನೊಬ್ಬ ಮೂಕ್ಯ, ಎಲ್ಲಾರು ಮಿಕ್ಸ್ ಆಗಿ ಅವನೊಬ್ಬ ಚಂದ್ರ, ಸೊಟ್ಟನ್ ಕಾಲಿನಂದ್ರ ಎಲ್ಲ ಪ್ರೀತಿ ಒಟ್ಟಾಗಿ ರುಬ್ಬಿ ರುಬ್ಬಿ ಪ್ರೀತಿ. ದಿನ ಚಂದ್ರ ಬೆಳಗ್ಗೆನ ಬರೋನು, ನಿನ್ ರಾತ್ರಿ ಎಂಟು ಗಂಟೆ ದಿಂತರ ನಮ್ಮ ಮನೆಗೆ ಬಂದಲ್ಲಪ್ಪ ಇವ ಚಂದ್ರ. ಎಲ್ಲಿ ಹೋಗ್ಯಾನೋ ಏನೋ, ಅವನು ಒಟ್ಟ ಕಣ್ಣಿಗೆ ಕಂಡಲ್ಲ ಮರೆ ಅವ.
ಲೇ ಮುಖ ಎಲ್ಲದಿಲೇಪ್ಪ? ಓ ನೀ ಹೇಳದ ತಿಳಿವಲ್ದ.
Ah,
ಮುಖ ಆ ಕಬ್ಬಿನ ಹೊಲ್ದಾಗ ಇರು, ನಾ ಅಲ್ಲಿಗೆ ಬರ್ತಾನೆ. ಒಂದ್ ಇಂಪಾರ್ಟೆಂಟ್ ವಿಷಯ ಐತಿ ಹೇಳದ್ ನಿನಗ. ಕಾರು ತಗೊಂಡಿದಿ, ಕಬ್ಬು ಯಾವಾಗ ಬೆಳೆಸಿದ್ರಿ ಅಪ್ಪ ಇವನ?
ah, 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 ah,
ಎಷ್ಟು ಉದ್ದ ಬೆಳೆಸಿರಿ ಅಪ್ಪ ಇವನ್ ಕಬ್ಬ? ಮುಖ ಮಾತು ಬರಲ್ಲ, ಕಿಸಿಯಾಗ ಬರಲ್ಲ ನಿನಗ. ಕಾರು ತಗೊಂಡಿದಿ, ಮತ್ತ ಮ್ಯಾಗ ಇಟ್ಟಿಟ್ಟುದ್ದ ಕಬ್ಬನು ಬೆಳೆಸಿದಿ, ಭಾರಿ ಬಿಡ್ಲೆ ನಿಂದ. ಅಲ್ಲ ಅಲ್ಲ, ಅದನ್ನ ಮಾಡ್ಕೊಂಡಿಯ. ಹಾ ಹಾ ಕಾರ್ ತಗೊಂಡದ್ದು ಬಾಳ ಖುಷಿ ಆಗೈತಿ, ಆದ್ರ ಒಂದು ದುಃಖದ ವಿಷಯ ಆಗೈತಿ ಲೇಪ. ಅದನ್ನ ಹೇಳೋದ ಮರ್ತ್ ಬಿಟ್ಟೆ ನಿನಗ. ನೆನಪ ಹಾರೇ ಹಾಡ್ಸೇ ಬಿಡ್ತೀನಿ ನಿನಗನ.
ah, oh, yeah, yeah, ah,
ಹೇಳ್ತಾನ ತಡಿ, ಹೇಳ್ತಾನೆ. ಏ ಮುಖ, ಕುಲ್ಡುನೆಲ್ಲಾರ ನೋಡಿದೆ?
ah, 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 eh, ಆ ಓ ಓ ಓ ಮೋಯ ಆ
ಹ್ಮ್ ಬಾಳ. ಹಾ ಹಾ ಕುಲ್ಡನ್ ಲವರ್.
ಹ ಅಕ್ಮೆ ಹ
ಹ್ಮ್ ಹೋಗ್ಬಿಟ್ಲ
ಹ
ಮುಖ.
ಆ
ಲಕ್ಷ್ಮಿ ಸತ್ತಂಗಲಿ ಅಪ್ಪ, ಸತ್ತಂಗಲಿ.
ಆ ಆಕ ಅಯ್ಯೋ ಯಾಕ ಏ ಹ ಆಹಾ ಯಾವ ಹ ಅವ ಕೂ ಆ ಹ ಹ ಶಿಶಾ ಹ ಹ
ಮುಂದೆ ಯಾತನ ಬಾರ್ಲಿ. ಚಂದ್ರನ್ ನೋಡಿದ್ದೆ, ಚಂದ್ರ. ಹಾ, ಅವ್ನ್ ಕುಟಾಗಿರ್ತಾನಲ್ಲ. ಹಾ, ಲಕ್ಷ್ಮಿನ ಕರ್ಕೊಂಡ್ ಹೋಗ್ ಹೋಗ್ಬಿಟ್ನಲ್ಲಿ ಅಪ್ಪ.
ಆ
ಹೋದ ಹೋದಲಿ ಅಪ್ಪ, ನನಗ ತಡ್ಕಣಕ್ ಆಗ್ಲಿಲ್ಲ ಪಾಪ. ಲೋಕು ಅಳಬಾಡ್ಲಿ ಮುಖ್ಯ, ಬಾಳ ತ್ರಾಸ ಆಕತ್ಲಿ ನಿನ್ ನೋಡಿ ನನಗ. ನಿನಗರ ಸಿಕ್ಕಂಗಲ್ಲ, ಬಾಳ ತ್ರಾಸ ಆಕತ್ಲಿ ಅಪ್ಪ ನಿನ್ ನೋಡಿ. ಹುಡುಗ ಹೋಗಿ ಒಂದ್ ಮಾತು ಹೇಳಿ ಕರ್ಕೊಂಬಂದ್ಬಿಡ್ಲಿ, ನಾ ಸ್ವಲ್ಪ ಕೆಲಸ ಐತಿ ಒಕ್ಕಲಿ. ಮುಖ ನಿನಗರ ಒಂದ್ ಚಾನ್ಸ್ ಸಿಕ್ಕಂಗಲ್ಲ ಬಿಡ್ಲಿ, ಅಳಬೇಡ. ಬಾಳ ಲೇ ಮುಖ, ಸುಧಾರ್ಸ್ಯಾರ್ಲಿ ಏಲಾಗಲ್ಲ. ಕುಲ್ಡನ್ ಹೋಗಿ ಕರ್ಕಂದು ಸುಧಾರ್ಸ್ಕಂದು ಬಾ, ನಂದು ಸ್ವಲ್ಪ ಕೆಲಸ ಐತಿ ಒಕ್ಕಲಿ. ಹಾ ಹಾ ಹೋಗಿ ಬರ್ತಾನೆ.
ಅವ ಕುಳ್ಡಗ ನಾನು ಹೇಳ್ಬರ್ತಾನೆ. ಕುಳ್ಡ ಚಂದ್ರ ಚಂದ್ರ ಕರ್ಕೊಂಬಂಟ ನನಗಿರಲ್ಲ ಅವನಿಗಲ್ಲ. ನಾನು ಹೋಗಿ ಹೇಳ್ಬರ್ತಾನೆ ಹೇಳ್ಬರ್ತಾನೆ ನೋಡ್ತಾನೆ. ಹಾಂ.
ಲಕ್ಷ್ಮಿ ಮನಿಗೆ ಹೋಗಿದ್ದೆ, ಲಕ್ಷ್ಮಿ ಮನಿ ಯಾಕ ಚಾವಿ ಹಾಕಿಬಿಟ್ಟತಿ. ಏನ್ ಮಾಡ್ಬೇಕಾತು ಈಗ? ಹಂಗ ಹೋಗೋಣಂದ್ರ ಮೂಕ್ಯ ಎಲ್ಲಿ ಅದಾನೋ, ಇವ್ ಕ್ಯಾಪ್ ಯಾವಲ್ಲಿ ಅದಾನೋ ನೋಡೋಣಂತ ಮುಂದೆ ಹೋಗೋಣಂತ. ಮೂಕ್ಯವ ಲೇ ಮೂಕ್ಯ, ಹೋ ಇವ ಮೂಕ್ಯ ಕಂಡ್ರು ಕಾಣ್ಲಿದ್ದ ಹಂಗ ಹೊಕ್ಕಾನ ನೋಡು. ಯಾ ಲಕ್ಷ್ಯದಾಗಿದ್ದಲೇ ಮರೆ, ಏ ಹೇಳಲಿ?
ಯಪ್ಪ ಬಾಯ
ಹೌನು ಅವನು ಏನ್ ಹೇಳಲಿ? ಏ ನಾವು ಉಂಡ ಬಂದಾನ ಬಿಡಲೆ, ಮತ್ ನೀ ಹೇಳದ ಗೊತ್ತಾಕತ್ತಲ್ಲ. ಇವ್ ಅವನು ಈ ಮೂಕ್ಯ ಏನ್ ಹೇಳ್ತಾನ ಅಂತಂದ ಹೇಳಲಿ.
ಹಿಂಗ ಗಟ್ಟಿಗೆ ಬೇಕು.
ಅವನು ಮೂಕ್ಯ ಹೊಡೆದು ಹೊಡೆದು ಹೇಳಕತ್ತಿ ಬಿಟ್ರಪ್ಪ.
ಏ
ಹೇಳಲೆ ಮೂಕ್ಯ, ಏನನ್ನ ತಿಳಿಸಿ ಕರೆಕ್ಟಾಗಿ.
ಹಂಗ ಗಟ್ಟಿ ಗಟ್ಟಿ ಗಟ್ಟಿ.
ಥೋ ಅವನ್ಲೇ ನೀ ಯಾವ್ದಾರ ಹುಡುಗಿ ತರ್ಲಾರ ಹೋಗಲೆ, ನನ್ ತಪ್ಕೊಂತೀಯಲ್ಲ ಅಲ್ಲಿ ಮುಖ್ಯ.
ಅಯ್ಯಪ್ಪ, ಹೆಂಗ ಈಗ ಒಂದು ಸುಯ್ಯೇ ಅಪ್ಪ.
ಏನಲ್ಲೇ ಅಂಗಡಿ?
ಏ ಹಂಗ ಚಂಗ ಯೊಯ್ಯ.
ಯಾ ಚಂದ್ರನ? ಚಂದ್ರ ನಿನ್ನ ರಾತ್ರಿ ಹತ್ರ ಕಂಡನ್ ಬಿಡಲ್ಲ ಅವನನ್ನು.
ಆ ಲಕ್ಷ್ಮೀ.
ಹಾ, ಅವನು ಅವನು ಲಕ್ಷ್ಮಿ ಯಾಕಲೆ ನಿನಗೆ ಯಾಕೆ ಸುದ್ದಿ?
ಏ ಆಯೇ ಯೋಯಿ.
ನಾನು ಲವ್ ಮಾಡೇನಲ್ಲ ಆಕಿ.
ಹೋ ಯೋ ಮಯ್ಯಪ್ಪ ಯೋ ಮಯ್ಯ.
ಹ್ಮ್
ಅಯ್ಯ ಯೋಯಿ ಅಂತ ಅಯ್ಯ.
ಯಾಕಿ ಮನಿಗೆ ಅಂದೆ, ಮನಿಗೆ ಹೋಗಿತ್ತು ಬಿಡಲ್ಲ, ಬೀಗ ಹಾಕೇತ್, ನಿನ್ನಿಂತ್ರ ಬೀಗ ಹಾಕೇತ್.
ಆ ಯಾ ಇಂಗೋ ಜೋಯಿ ಅಯ್ಯೇ ಏ ಇಕ ಇಕ ಬಕ ಯೋ ಅಯ್ಯೋ ಅಯ್ಯೋ ಅಯ್ಯ ಏ ಆ ಹೋ ಯಾ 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 ಗಟ್ಟಿ ಗಟ್ಟಿ ಗಟ್ಟಿ.
ಹಾ, ಏನಂದೆ? ಎದೆ ಹೊಡ್ಕೊಳ್ಳಿ. ಹಾ, ಓ ಗಟ್ಟಿ ಇಟ್ಕೋಬೇಕಂದೇನ?
ಆ ಆ ಆ ಯ ಯ ಯ ಪಾಯೋ
ಯಾಕಲೆ ಮರಾಯ, ನಾನು ಯಾಕೆ ಗಟ್ಟಿ ಇಟ್ಕೋಬೇಕ? ಹೌದನ? ಏನ್ ಹೇಳ, ಗಟ್ಟಿ ಇಟ್ಕೋಬೇಕನ? ಇಟ್ಕಂತ ಹೇಳ.
ಆ
ಹಾ
ಅಯ್ಯೋ ಯಾ ಆ ಓ ಓ
ಹಾ, ಚಂದ್ರ ಯಾರನ್ನ ಕರ್ಕೊಂಡ್ ಹೋದ್ ನಾನು? ಹಾ ಹಾ ಹಾ, ಲೇ ಮರ್ಯ, ನೀ ಹೇಳದ್ ನನ್ಗೆ ಏನ್ ಅರ್ಥ ಆಗೋಲ್ದಲ್ಲಿ, ತೋರ್ಸಲ್ಲ ತೋರ್ಸಲೆ. ಹಾ ಹಾ ಹ್ಮ್ ಹಾ, ಓ ಬಿಡಲೆ ಇಲ್ಲ, ಅವ ಏನ ಓಡಗ್ಯಾಳನ ಕೊಂದ ಬಿಟ್ಟಿದ್ದಲ್ಲ ಲೇ ಅಪ್ಪ, ಮುಸುಲ್ ಹಿಡ್ದು. ಅದ್ನ್ಯಾಕಲೆ ಆ ನಮ್ನಿ ಒತ್ತತ್ ಹೇಳ್ತೀನಿ ನೀನು? ಅಪ್ಪ, ಅವ ಚಂದ್ರ ಕರ್ಕೊಂಡ್ ಹೋಗ್ಬಿಟ್ಟ ನಾನು. ಅಪ್ಪ, ಕಟ್ ಮಾಡ ಒಂಚೂರು. ಹೋಗ್ಲಿ ಬಿಡ್ಲೆ ಮುಖ್ಯ, ನೀನ ನಿನಗೆ ಯಾಕಲೆ ಆ ನಮ್ನಿ ಟೆನ್ಷನ್ ಆಗಾಕತ್ತತಿ? ಹೋಗ್ಲಿ ಬಿಡಲೆ, ಅವ ಚಂದ್ರ ಅದನಲ್ಲ, ನಮ್ಮ ಆಡೋದೆಲ್ಲ ನೋಡ್ಯಾನವ.
ಹೋಗ್ಬಿಟ್ಟು ನಿಂತಿದ್ದ ಹೆಂಗ
ನನ್ ನನ್ನ ಅದಕ್ಕ ದಿನ ಕರ್ಕೊಂಡ್ ಹೋಗಕ್ ಬರ್ತದವ. ನಾನ್ ರೊಕ್ಕ ಇಲ್ದಂಗ ಇವ್ನ ಯಾಕೆ ಬರ್ತಾನಂತ ನನ್ಗೀಗ ಗೊತ್ತಾತ.
ಓ ಆ
ನೋಡ್ ನೋಡಿ ಇಬ್ರೇ ಒಂದಾಗ್ಬಿಟ್ಟಾರ ಅವ್ರು.
ಆ ಅಕ್ಕ ಹೋಗ
ಬಾ ಬಾ ಚಂದ್ರ,
ಈಗ.
ನನಗಾದ್ರೂ ಒಂದ್ ಡೌಟ್ ಲೇ ಮುಖ್ಯ, ಚಂದ್ರ ಆಕಿನ್ ಕರ್ಕಂದ ಹೋಗ್ಯಾನ ಇಲ್ಲ ಅಂದೆ.
ಯಾಕ? ಏ ಹೋಗ್ಯಾರಪ್ಪ, ಚಪ್ಪ ಹಂಗ ಕಾಪಿ ಕಮ್ಮಿ ಹೋಗ್ಯೋ ಪಾಪ ಹೋಗ್ಬಿಟ್ಟು. ಅಯ್ಯೋ
ಅಳಬಾಡ ಬಿಡಲೆ, ನಿನಗೆ ಯಾಕೆ ಹೊಟ್ಟಿ ಉರಿತೈತಿ? ನನಗೆ ಉರಿಬೇಕಾಗೈತಿ.
ಜೋ ಅಯ್ಯಪ್ಪ, ಜೋ ಲವರ್ ಹೋಗ್ಬಿಟ್ಟಲ್ಲ, ಲವರ್ ಲವರ್ ಹೋಗ್ಬಿಟ್ರು ಲಕ್ಷ್ಮಿ.
ನಿನಗ್ ಸಿಗ್ಲಿಲ್ಲ ಅಂತಂದ ಏನ್ ಮತ್ತ?
ಏಯ್ ಯಪ್ಪ, ಲಕ್ಷ್ಮಿ ಹಂಗ ಹಂಗಾಕೆ
ಮತ್ ಯಾಕ ಮುಚ್ಕೊಂಡ್ ಸುಮ್ಮನ್ ಬಾರ್ಲೆ ಮುಖ್ಯ.
ಪಾಪ ಇಪ್ಪ ಏನ್ ಮಾಡ್ತೀವಿ ಲಕ್ಷ್ಮಿ ಇಲ್ಲ ಓ ಲಕ್ಷ್ಮಿ ಅಂದ.
ಅಲ್ಲೇ ಮುಖ್ಯ, ನೀನೇನ್ ನನ್ ಟೀಕಾ ಮಾಡ್ತೀಯಲ್ಲ?
ಆ ಇಲ್ಲಪ್ಪ, ನಿನ್ಗೆ ಒಯ್ಯಮ್ಮ ಒಟ್ಟ ಹುಲಿ ಬಾಯೋ ಅಂತ ಹೇಳ.
ಗೊತ್ತು ಮಾಡಲೇ.
ಓ ಹೆಂಗೋ ನೋಡು. ಓ
ಹೋಗಂಬ, ಅವ್ನ್ ಕೆಪ್ಪನ್ ಕರ್ಕೊಂಡ್ ಊರ್ಗ್ ಹೋಗಿ ಅವ್ರನ್ನಿಬ್ರನ್ನೂ ಹುಡುಕಿ ಮದ್ವೆನಾರ ಮಾಡೋಣಂತ.
ಹಾ.
ಓ ಕುಂಡಲ್ ಕಟ್ಕೊಂಡಾರ ಏನ್ ಮಾಡ್ತಾಳ ಅಂತ ಈಕಿ?